ನೀವು ಕೂಡ ನಿಮ್ಮ ಕೂದಲನ್ನು ಉದ್ದ ದಪ್ಪ ಸಿಲ್ಕಿ ಶೈನಿ ಮಾಡ್ಕೋಬೇಕಾ ಅನ್ನೋ ಒಂದು ಕನಸು ಕಾಣ್ತಿದ್ದೀರ ಅಂದ್ರೆ ಕರೆಕ್ಟ್ ಒಂದು ವಿಡಿಯೋ ನೋಡ್ಲಿಕತ್ತೀರಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಯಾರಿಗೆ ತಾನೇ ಇಷ್ಟ ಇರಂಗಿಲ್ಲ ಹೇಳ್ರಿ, ಉದ್ದ ಮತ್ತು ದಪ್ಪ ಕೂದಲ ಎಲ್ಲರ ನಡುವೆ ನಾವು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು. ನಾವು ಒಂದು ವೇಳೆ ಆಭರಣ ಹಾಕೋಲಿಲ್ಲ ಅಂದ್ರೆ ನಮ್ಮ ಕೂದಲನ್ನ ಅಂದ್ರೆ ನಮ್ಮ ಕೇಶರಾಶಿನೇ ನಮಗೆ ಆಭರಣ ಆಗಿರ್ಬೇಕು ಅನ್ನೋ ಒಂದು ಎಲ್ಲರೂ ಒಂದು ಕನಸಾಗಿರುತ್ತೆ ರೀ. ಸೊ ನಮ್ಮ ಕೂದಲು ದಪ್ಪ ಇರ್ಬೇಕು, ಉದುರಬಾರ್ದು, ನಮ್ಗೆ ಯಾವುದೇ ಹೇರ್ ಸ್ಟೈಲ್ ಮಾಡ್ಕೋಬೇಕಪ್ಪ ಅಂತಂತಂದ್ರೆ ನಾವು ಮಾಡ್ಕೋಬಹುದು ಅನ್ನೋ ಒಂದು ಎಲ್ಲರಿಗೂ ಒಂದು ಕನಸಾಗಿರುತ್ತೆ, ಅಂದ್ರೆ ಡ್ರೀಮ್ ಆಗಿರುತ್ತೆ ರೀ. ನಮ್ಮ ಕೂದಲು ಉದ್ದ ಇರ್ಬೇಕು, ನಮ್ಮ ಕೂದಲು ಉದುರಬಾರ್ದು ಅಂಥೇಳಿ. ಸೊ ಇಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು ರೀ. ಸೊ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ನಿಮ್ಮ ಕೂದಲಲ್ಲಿ ಡ್ಯಾಮೇಜ್ ಆಗಿರಲಿ, ನಿಮ್ಮ ಕೂದಲಲ್ಲಿ ಬಿಳಿ ಕೂದಲು ಬರ್ತಾ ಇಲ್ಲ ಅಂದರೆ ನಿಮ್ಮ ಸ್ಕ್ಯಾಲ್ಪಲ್ಲಿ ಬಿಳಿ ಕೂದಲು, ನಿಮ್ಮ ತಲೆಯಲ್ಲಿ ಬಿಳಿ ಕೂದಲು ಬರ್ತಾ ಇರಲಿ, ಚಿಕ್ಕೋರಿದ್ದಾಗ್ಲೇ ರೀಗ್ರೋತ್ ಅಂದ್ರೆ ಚಿಕ್ಕೋರಿದ್ದಾಗಲೇ ಬಿಳಿ ಕೂದಲು ಬರ್ತಾ ಇರಲಿ, ರೀಗ್ರೋತ್ ಆಗ್ತಾ ಇಲ್ಲ, ಕೂದಲು ಭಾಳ ಉದುರ್ಲಿಕತ್ತಾವ, ನಮ್ಮ ಒಂದು ಈ ಚಳಿಗಾಲ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ನಮಗೆ ಭಾಳ ಹೆದರಿಕೆ ಬರ್ಲಿಕತ್ತದ, ನಮ್ಮ ತಲೆ ಏನು ಬೋಳಾಗೋದ್ರೊಳಗದ, ಈ ಥರ ಒಂದು ಸಮಸ್ಯೆನೇ ಎಲ್ಲರೂ ಎದುರಿಸ್ತಿರ್ತಾರೆ. ಈ ಒಂದು ಸಮಸ್ಯೆಗೆ ಒಂದು ಒಳ್ಳೆ ಮನೆ ಮದ್ದು ಪರಿಹಾರ ಅಂತ ಹೇಳ್ಬೋದು ರೀ. ಸೊ ಈ ಒಂದು ಟೆನ್ಷನ್ ಬಿಟ್ಟು ಬಿಡ್ರಿ ಇವತ್ತಿಗೆ ನೀವು. ಇವತ್ತಿನ ಈ ಒಂದು ವಿಡಿಯೋ ಇಷ್ಟೊಂದು ಚಲೋ ಅದ ರೀ, ಖರೇನೆ ಹೌ ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ನಿಮಗೆ ಈ ಒಂದು ಹೋಮ್ ರೆಮಿಡಿಯಿಂದ. ಸೊ ನೀವು ಏನು ಮಾಡಬೇಕಪ್ಪ ಅಂದ್ರೆ ಸ್ಕಿಪ್ ಸ್ಕಿಪ್ ಮಾಡಿ ನೋಡ್ದಂಗೆ ಸ್ಕಿಪ್ ಮಾಡಿ ನೋಡ್ದಂಗೆ ಚಲೋತ್ನಂಗೆ ಒಂದು ಸಾರಿ ನೋಡಿಬಿಡ್ರಿ. ಯಾಕಂದರೆ ಇಲ್ಲಿಗೆ ಎಲ್ಲರಿಗೂ ಕಡೆಯೂ ಟೈಮ್ ಇರಂಗಿಲ್ಲ. ಸೊ ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಂದ್ರೆ ಒಂದು ಜಾಗದೊಳಗೆ ಒಂದು ಹತ್ತು ಕೂದಲು ನಿಮಗೆ ಬೆಳೆಯುತ್ತೆ ರೀ, ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಕೂದಲಾನೇ ಬರ್ತಾ ಇಲ್ಲ, ಸ್ಟಾಪ್ ಆಗಿಬಿಟ್ಟಿದೆ ನಮ್ಮ ಕೂದಲ ರೀ, ಅಂದರೆ ಗ್ರೋತೇ ಆಗ್ತಿಲ್ಲ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಂದ್ರೆ ದಂಗಾಗುವಂಥ ರಿಸಲ್ಟ್ ಬರುತ್ತೆ ರೀ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು ನಾ ಇಲ್ಲಿ ಏನು ಮಾಡ್ಲಿಕತ್ತೀನಿ ಅಂತೇಳಿ. ನಾ ಮೊದಲನೇದಾಗಿ ಆಲೋವೆರಾ ತೊಗೊಂಡೀನಿ. ಆಲೋವೆರಾ ಬಗ್ಗೆ ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಸೊ ಒಂದು ವೇಳೆ ಜಾಸ್ತಿ ನೋಡಬೇಕಪ್ಪ ಅಂತಂದರೆ ನೀವು ಹೋಗಿ ಗೂಗಲ್ನ ಸರ್ಚ್ ಮಾಡಿರಿ. ಅಂದರೂ ಕೂಡ ನಾನು ಇಲ್ಲಿ ಸ್ವಲ್ಪ ನೋಡ್ತೀನಿ, ಯಾಕಂದ್ರೆ ಅಷ್ಟೊಂದು ಟೈಮ್ ಇರಂಗೆ ಹೇಳ್ತೀನಿ, ಅಷ್ಟೊಂದು ಟೈಮ್ ಇರಂಗಿಲ್ಲ ಎಲ್ಲರಿಗೂ ಗೂಗಲ್ ಸರ್ಚ್ ಮಾಡು, ಅದು ಮಾಡು, ಇದು ಮಾಡು. ಸೊ ಆಲೋವೆರಾ ಬಂದುಬಿಟ್ಟು ನಮ್ಮ ಕೂದಲ ಅಂದರೆ ನಮ್ಮ ಸ್ಕ್ಯಾಲ್ಪಲ್ಲಿ ಹುಲ್ಲು ಬೆಳೆದು ಬೆಳೆದು ಬೆಳೆಯೋ ಹಂಗೆ ಮಾ ಹುಲ್ಲು ಥರ ಬೆಳೆಯೋ ಹಂಗೆ ಮಾಡುತ್ತೆ ರೀ ಕೂದಲನ್ನ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ನಮ್ಮ ಕೂದಲಕ್ಕಾಗಲಿ, ನಮ್ಮ ಸ್ಕಿನ್ಗಾಗಲಿ, ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು ರೀ ಇದು. ಸೊ ಇದನ್ನು ನಾನು ಪ್ಲ್ಯಾಂಟದ ತೊಗೊಂಡೇನೆ, ಅಂದರೆ ನಮ್ಮ ಒಂದು ಪಾಟ್ ಒಳಗೆ ಹಚ್ಚಿರ್ತೀವಲ್ಲ ಅದನ್ನೇ ತೊಗೊಳ್ರಿ. ಮಾರ್ಕೆಟ್ದ ಆಲೋವೆರಾ ಇಲ್ಲಿ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಸೊ ಮೊದಲೇ ಹೇಳ್ಬಿಟ್ಟೀನಿ. ಸೊ ಇದನ್ನು ನೀವು ಕಟ್ ಮಾಡ್ಕೊಂಬರ್ತೀರಲ್ಲ, ಅದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕಾಗುತ್ತೆ. ಇಲ್ಲಿ ನೋಡಿರಿ ಕಾಣಿಸ್ಲಿಕ್ಕತ್ತ ನಿಮಗೆ ಹಳದಿ ಕಲರ್. ಈ ಹಳದಿ ಕಲರ್ ಇಷ್ಟೊಂದು ವಾಸನೆ ಗೊಬ್ಬಂತ ಬರುತ್ತೆ ರೀ, ಖರೇನೆ ಉಲ್ಟಿ ಬರುತ್ತೆ, ಹಂಗೆ ಸ್ಮೆಲ್ ಬರುತ್ತೆ. ಆಮೇಲೆ ಇಲ್ಲಿ ನೋಡಿರಿ ತೋರಿಸ್ಲಿಕ್ಕೆ ಹಳದಿದನ್ನು ಕಟ್ ಮಾಡಿ, ಅಂದರೆ ನೀವು ಕಟ್ ಮಾಡಿ ತೊಗೊಂಡು ಬರ್ತಿರಲ್ಲ ಪ್ಲ್ಯಾಂಟಿಂದ ಪಾಟ್ನಾಯಿಂದ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಡ್ರಿ ಅದನ್ನು. ಈ ಥರ ಹಳದಿ ಕಲರಿಂದ ಜೆಲ್ ಬರುತ್ತೆ, ಅದೆಲ್ಲ ಹೋಗ್ಬೇಕು ನೋಡಿರಿ. ಇಲ್ಲಿ ತೋರಿಸ್ಲಿಕ್ಕತ್ತಿ ನಿಮ್ಗೆ ಹಳದಿ ಕಲರ್ ಹೆಂಗೆ ಕಾಣಿಸ್ಲಿಕ್ಕತ್ತದಂತೆ, ಅದಕ್ಕೆ ನಿಮ್ಗೆ ಜೂಮ್ ಮಾಡಿ ಸಹಿತ ತೋರ್ಸೀನಿ ನಾನು. ಸೊ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ, ಇದನ್ನು ಹಾಕಿಬಿಡ್ತೀರಿ ಡೈರೆಕ್ಟ್, ಹಾಗೆಲ್ಲ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ.
ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ರಿ. ಆಮೇಲೆ ಹಳದಿ ಕಲರಿಂದ ಎಷ್ಟು ಇರುತ್ತಲ್ಲ ಅದನ್ನ ಕಟ್ ಮಾಡಿ ತೆಗೆದು ಬಿಡ್ರಿ, ಅದನ್ನು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ಚಲೋತ್ನಾಗ ಸ್ವಚ್ಛಂಗೆ ತೊಳ್ಕೊರಿ. ಇದ್ರೊಳಗೆ ಧೂಳು ಅದು ಇದು ಇತ್ತಂದ್ರೆ ಇದನ್ನು ನೀವು ಹಂಗೆ ಡೈರೆಕ್ಟಾಗಿ ಹಾಕಿದ್ರಪ್ಪ ಅಂತಂದ್ರೆ ನಿಮ್ಮ ಸ್ಕ್ಯಾಲ್ಪ್ ಹೋಗಿ ಧೂಳು ಕುಂದಿರ್ತ್ರಿ, ಮತ್ತು ನಿಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇಲ್ಲಿ ಕೂದಲು ಉದುರ್ಲಿಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ ನಾವು ಈಗ ಧೂಳ ಇರುವಂಥದ್ದನ್ನು ಯೂಸ್ ಮಾಡಿದ್ರೆ, ಆಮೇಲೆ ಪೊಲ್ಯೂಷನ್ ಜಾಸ್ತಿ ಆಗಿದೆ ರೀ ಇವಾಗ, ಆಮೇಲೆ ಹೊಟ್ಟು ಆಗೋದ್ರಿಂದ ನಮ್ಮ ಕೂದಲು ಉದುರ್ತಾವೆ. ಜೊತೆಗೆ ಮೆಡಿಸಿನ್ ಅಂದರೆ ಗುಳಿಗೆ ಔಷಧ ಎಲ್ಲ ಜಾಸ್ತಿ ತೊಗೋದ್ರಿಂದ, ಆಮೇಲೆ ಟೆನ್ಷನ್ ಮಾಡ್ಕೋದ್ರಿಂದ ಇಲ್ಲಿ ಕೂದಲು ಸಹಿತ ಉದುರ್ತಾವೆ. ಜೊತೆಗೆ ನೀರು ಅದು ಇದು ಚೇಂಜ್ ಆದರೂ ಸಹಿತ ಇಲ್ಲಿ ಫುಡ್ ಜಂಕ್ ಫುಡ್ಸ್ ಎಲ್ಲ ತಿಂತೀವಿ, ಇವನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ, ಹೆಲ್ದಿ ಆಹಾರ ತಿನ್ನಿರಿ. ಸೊ ಎಲ್ಲನೂ ಚಲೋತ್ನಂಗೆ ಆಗುತ್ತೆ. ಸೊ ಅದನ್ನೆಲ್ಲ ಚಲೋತ್ನಂಗೆ ಕಟ್ ಮಾಡ್ಕೊಂಡು ಅಲೋವೆರಾ ನಾ ಇಲ್ಲಿ ಮಿಕ್ಸಿ ಹಾಕೊಂಬಂದೀನಿ, ಅದಕ್ಕೆ ನೀರೆಲ್ಲ ಏನು ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿಂದ ಕಬ್ಬಿಣದ ಕಡಾಯಿ ತೊಗೊಂಡೀನಿ. ಕಬ್ಬಿಣದ ಕಡಾಯಿಗೆ ನಾವು ಏನು ಮಾಡೋಣಪ್ಪ ಅಂತಂದರೆ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿತೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ, ಜಾಸ್ತಿ ಕಡಿಮೆ ಮಾಡ್ಕೊಳ್ರಿ, ಯಾಕಂದ್ರೆ ಆಲ್ರೆಡಿ ನನ್ನ ಹತ್ರ ಅದ. ಸೊ ಒಳ್ಳೆ ಒಂದು ರಿಸಲ್ಟ್ ಸಿಗ್ಲಿಕ್ಕತ್ತದಂತ ನಾ ಇಲ್ಲಿ ತೊಗೊಂಡು ಬಂದೀನಿ. ಸೊ ನಿಮ್ಗೆ ಗೊತ್ತಿರುತ್ತೆ ನಾ ಒಳ್ಳೆ ರಿಸಲ್ಟ್ ನಂಗೆ ಸಿಗಲಿಕ್ಕೆ ಸ್ಟಾರ್ಟ್ ಆದ್ರಷ್ಟೇ ನಾ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿರ್ತೀನಿ, ಇಲ್ಲಾಂದ್ರೆ ನಾನು ಮಾಡ್ಕೊಳ್ಳೋದಿಲ್ಲ. ಮೊದಲ ನಾನು ಇದನ್ನು ನನ್ನ ಮೇಲೇ ನಾನು ಇದನ್ನು ಪ್ರಯೋಗ ಮಾಡ್ಕೊಂಡಿರ್ತೀನಿ ರೀ. ಅದು ಚಲೋ ರಿಸಲ್ಟ್ ಬಂತಪ್ಪ ಅಂತಂದ್ರೆ ಅಷ್ಟೇ ನಮ್ಮ ಸಬ್ಸ್ಕ್ರೈಬರ್ಗೆ ನಾ ಇಲ್ಲಿ ಶೇರ್ ಮಾಡಿರ್ತೀನಿ. ಸೊ ಇನ್ನೊಂದು ಸರಿ ಹೇಳಿಕತ್ತೀನಿ, ಕೇಳಿಬಿಡ್ರಿ. ಸೊ ಅದನ್ನೆಲ್ಲ ಮಿಕ್ಸಿಂಗ್ ಮಾಡ್ಕೊಂಬಂದಿದ್ವಲ್ಲ, ಈ ಎಣ್ಣೆ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಸೊ ಹೆಚ್ಚು ಕಡಿಮೆ ಮಾಡ್ಕೊರಿ. ಹಾಕೊಂಡ್ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಈ ಒಂದು ಆಲೋವೆರಾನ ರುಬ್ಬಿ ಇಟ್ಕೊಂಡಿವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ರಿ. ಸೊ ಸ್ವಲ್ಪ ಗ್ಯಾಸ್ನ ಸ್ಲೋ ಇಡ್ರಿ, ಆಮೇಲೆ ಸ್ವಲ್ಪ ಹಿಂದೆ ಸರ್ದು ನಿಂತು ಹಾಕ್ಕೊಳ್ರಿ, ಯಾಕಂದ್ರೆ ಇದ್ರೊಳಗೆ ನೀರಿನ ಅಂಶ ಇರುತ್ತೆ. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ನೀರಿನ ಅಂಶ ಇರೋದ್ರಿಂದ ಅದು ಸ್ವಲ್ಪ ಚಟ ಚಟ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಳಕ್ಕೆ ಬರೋಂಗಿಲ್ಲ, ಸ್ವಲ್ಪ ಹಾಫ್ ಸ್ಲೀವ್ ಅದು ಹಿಂಗೆ ಹಾಕ್ಕೊಂಡು ಈ ಥರ ಎಲ್ಲ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ, ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಆ ಥರ ಎಲ್ಲ ಏನಾಗಂಗಿಲ್ಲ. ಬಟ್ ನಮ್ಮ ಒಂದು ಲಕ್ಷ್ಯ ಒಳಗೆ ನಾವು ಇರಬೇಕಾಗುತ್ತಲ್ರಿ. ಸೊ ಹಾಗಾಗಿ ಸ್ವಲ್ಪ ಹಾಕಿ ಅದನ್ನು ಚಲೋತ್ನಂಗೆ ಹುರಿರಿ. ಅದನ್ನು ಹಾಕಿದ್ರೆಲ್ಲ ಎಲ್ಲ ನಾವು ಕೈಯಿಂದ ಬಳದ ಸಹಿತ ಎಲ್ಲನೂ ಮಿಕ್ಸಿ ಒಳಗಿಂದ ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ, ಎಲ್ಲನೂ ಚಲೋತ್ನಂಗೆ ಇದಕ್ಕೆ ಹಾಕ್ಕೊಂಡೇನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಶುಂಠಿ ತೊಗೊಂಡೇನಿ ರೀ. ಶುಂಠಿ ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ನಮ್ಮ ಸ್ಕ್ಯಾಲ್ಪಿಗೆ. ಖರೇನ ಹೌ ಹಾರ್ಬೇಕು ನೀವು, ನಿಮ್ಗೆ ಕೂದ್ರು ಕೂದಲು ಎಷ್ಟು ಉದುರ್ತಾ ಇರಲಿ ರೀ, ಜಸ್ಟ್ ಒಂದು ಸರಿ ನೀವು ಒಂದು ಅಪ್ಲಿಕೇಶನ್ ಒಳಗೆ ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅಮೇಝಿಂಗ್ ರಿಸಲ್ಟ್ ಅಂತ ಹೇಳ್ಬೋದು ರೀ. ಈ ಶುಂಠಿದ ಹೌ ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಮ್ಮದು ಮೇನ್ ಏನಪ್ಪ, ಮೊದಲು ಕೂದಲು ಉದುರೋದು ನಿಲ್ಬೇಕು ರೀ. ಕೂದಲು ಉದುರೋದು ನಿಲ್ತು ಅಂತಂತಂದ್ರೆ ಆಮೇಲೆ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ, ಹೌದಲ್ರಿ. ಆಮೇಲೆ ಕೂದಲು ಬಾ ಕೂದಲು ಉದುರ್ಲಿಕ್ಕತ್ತಾವ ಅಂತಂದು ಟೆನ್ಷನ್ ಮಾಡ್ಕೋಬೇಡ್ರಿ. ಈ ಥರ ನಾ ಹೇಳಿದ್ದನ್ನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರಿ, ಇಷ್ಟೊಂದು ಒಳ್ಳೆ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಶುಂಠಿ ತೊಗೊಳ್ರಿ, ನಿಮ್ಗೆ ಎಷ್ಟು ಬೇಕು ಒಂದು ಎರಡು ಇಂಚ್ ತೊಗೊಂಡೇನಿ ರೀ ನಾ. ತೊಗೊಂಡು ಚಲೋ ಹೊತ್ನಾಗ ತೊಳ್ಕೊಂಡೇನಿ ರೀ. ಅದ್ರ ಮ್ಯಾಲಿಂದ ಎಲ್ಲ ನೀವು ಸಿಪ್ಪೆ ತಕ್ಕೊಳ್ಬೋದು, ಇಲ್ಲಪ್ಪ ಅಂತಂದ್ರೆ ಹಾಗೇನು ಸಿಪ್ಪೆ ಜೊತೆಗೇನು ನೀವು ಇದನ್ನು ಕುಟ್ಕೊಳ್ರಿ ಚಲೋ ಹೊತ್ನಂಗೆ, ಅಥವಾ ಮಿಕ್ಸಿ ಹಾಕ್ಕೊಳ್ರಿ. ಮಿಕ್ಸಿಗೇನು ಹಾಕೋಬ್ಯಾಡ್ರಿ, ಈ ಥರ ಕುಟ್ಕೊಳ್ರಿ ಅಥವಾ ಸಣ್ಣ ಸಣ್ಣ ಪೀಸ್ ಮಾಡಿರಿ. ಅಂದ್ರೆ ಎಲ್ಲಕ್ಕಿಂತ ಒಳ್ಳೇದು ಈ ಥರ ಕುಟ್ಟಣಿಗಿಂದ ಕುಟ್ಬಿಟ್ರೆ ಒಳ್ಳೇದು. ಸೊ ಜಾಸ್ತಿ ಹೇರ್ ಫಾಲ್ ಯಾರು ಆಗ್ತಿರುತ್ತೆ ಅದು ಅವ್ರು ಇದನ್ನು ಯೂಸ್ ಮಾಡಲೇಬೇಕು, ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಹೇಳುವಂಥ ಇಂಗ್ರೀಡಿಯೆಂಟ್ಸ್ ಭಾಳ ಈಸಿಯಾಗಿ ನಿಮ್ಗೆ ಮನೆಯೊಳಗೆ ಸಿಗ್ತಾವೆ. ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಸಾವಿರ ರೂಪಾಯಿನ ಉಳಿಸ್ಬೋದು ನೀವು. ಹಾಸ್ಪಿಟ್ಲಿಗೆ ಸಾವಿರ ರೂಪಾಯಿ ಲಕ್ಷ ರೂಪಾಯಿನೂ ಹಾಕಿರ್ತಾರೆ, ಯಾಕಂದ್ರೆ ಒಬ್ಬೊಬ್ರಿಗೆ ಕ್ರೇಜ್ ಇರ್ತೈತೆ, ನಾವು ಕೂದಲು ಬೆಳೆಸ್ಬೇಕು, ಉದ್ದ ಬರ್ಬೇಕಂಥೇಳಿ. ಸೊ ಹಾಗಾಗಿ ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ. ಮನೆಯೊಳಗೆ ನೀವು ಇಷ್ಟೊಂದು ಒಳ್ಳೆ ಹೆಲ್ದಿಯಾಗಿ ನಿಮ್ಮ ಕೂದಲನ್ನು ಬೆಳೆಸ್ಬೋದು. ಸೊ ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಕಡಿ ಏನ್ರಿ ಇದು ಬೇವಿನ ತಪ್ಪಲ. ಸೊ ಬೇವಿನ ತಪ್ಪಲ ಅಂದ ತಕ್ಷಣ ಎಲ್ರಿಗೂ ಖುಷಿ ಆಗಿರುತ್ತೆ. ಇದ್ರ ಬಗ್ಗೆ ನೀವು ಪ್ರತಿಯೊಬ್ಬರು ಚಿಕ್ಕವರಿಂದಾಗೂ ಕೇಳೋದಕ್ಕೊಂತ ಬಂದಿರ್ತೀರಿ. ಇದು ನಂಜು ಆಗೋದಂಗೆ ತಡೆ ಹಿಡಿಯುತ್ತೆ ರೀ, ನಂಜು ಆಗಲಿಕ್ಕೆ ಬಿಡೋಂಗಿಲ್ಲ. ಇದ್ರೊಳಗೆ ಕಹಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಂಜು ಆಗಲಿಕ್ಕೆ ಬಿಡೋಂಗಿಲ್ಲ. ಅಂದ್ರೆ ಈಗ ಏನಾದರೂ ನಮ್ಮ ಸ್ಕಿನ್ಗಾಗಲಿ, ನಮ್ಮ ಒಂದು ಕೂದ್ಲಕ್ಕಾಗಲಿ, ನಮ್ಮ ಸ್ಕ್ಯಾಲ್ಪ್ ಒಳಗೆ ಏನಾದರೂ ಹೇ ಹೊಟ್ಟಾಗಿದ್ರೆ, ನಮ್ಮ ಸ್ಕ್ಯಾಲ್ಪಲ್ಲಿ ಇಚ್ಚಿನೆಸ್ ಆಗ್ಲಿಕತ್ತಿದ್ರೆ, ಅಂದ್ರೆ ತುರಿಕೆ ಆಗ್ತಿರ್ತೈತೆ ನೋಡಿರಿ. ಆಮೇಲೆ ಜಾಸ್ತಿ ಬೆವ್ರು ಬಂದು ತುರಿಕೆ ಆಗ್ತಿರುತ್ತೆ. ಇವಾಗ ನೋಡಿರಿ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ. ಆಮೇಲೆ ಇವಾಗ ಥಂಡಿ ಇರೋದ್ರಿಂದ, ಚಳಿಗಾಲ ಇರೋದ್ರಿಂದ, ಮೂಡ್ಗಾಳಿ ಬಿಟ್ಟೋದ್ರಿಂದ ನಮ್ಮ ಸ್ಕ್ಯಾಲ್ಪೆಲ್ಲ ಡ್ರೈ ಡ್ರೈ ಆದಾಗ ನಾವು ಏನು ಮಾಡ್ತೇವೆ, ತುರಿಯೋಕೆ ಸ್ಟಾರ್ಟ್ ಮಾಡ್ತೀವಿ. ಅವಾಗ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೇನೋ ಭಾಳ ಪ್ರಾಬ್ಲಮ್ ಆಗ್ತಾವೆ, ಹುಣ್ಣಾಗ್ತಾವೆ. ಸೊ ಅಂಥವನ್ನೆಲ್ಲ ಕ್ಯೂರ್ ಮಾಡಿ ನಮ್ಮ ಕೂದಲನ್ನು ಉದುರೋದು ಇರದೆ ಹಂಗೆ ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಪವರ್ಫುಲ್ ಅಂತ ಹೇಳ್ಬೋದು ಇದು. ನಮ್ಮ ಸ್ಕಿನ್ ಒಳಗೆ ಏನಾದರೂ ಡ ಪಿಂಪಲ್ಸ್ ಎಲ್ಲ ಆಗಿದ್ರೆ ಅದನ್ನು ತೆಗೆಯುವಂಥ ಕೆಲಸ ಸಹಿತ ಮಾಡುತ್ತೆ ರೀ ಇದು. ನಾ ಆಲ್ರೆಡಿ ನನ್ನ ಚಾನಲ್ ಒಳಗೆ ಶೇರ್ ಮಾಡೀನಿ, ಹೋಗಿ ನೋಡಿರಿ ಯಾರಿಗೆ ಬೇಕು ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿರ್ತಾವೆ ಅಂಥವರೆಲ್ಲ. ಆಮೇಲೆ ನಮ್ಮ ಒಂದು ಚಾನಲ್ ಒಳಗೆ ಇಷ್ಟೊಂದು ಒಳ್ಳೆ ಒಳ್ಳೆ ಫಿ ಫೀಡ್ಬ್ಯಾಕ್ ಸಹಿತ ಕೊಡ್ಲಿಕತ್ತಾರೆ. ಖರೇನ ಭಾಳ ಖುಷಿ ಆಗ್ಲಿಕತ್ತದ. ಎಲ್ಲರ ಕಮೆಂಟ್ಸ್ ನೋಡಿ ನನಗಂತೂ ನಿಜವಾಗ್ಲೂ ಭೂಮಿ ಮೇಲೆ ಕಾಲೇ ನಿಲ್ತಾ ಇಲ್ಲ. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಅಮೇಝಿಂಗ್ ಅಮೇಝಿಂಗ್ ರಿಸಲ್ಟ್ ಅದ ರೀ. ಖರೇನ ಹೋಗಿ ನೋಡಿರಿ. ಸೊ ನೀವು ಅನ್ಕೊಳ್ತೀರಿ ಯಾಕಪ್ಪ ಮೊದಲೇ ನಾನು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂಥೇಳಿ. ಸೊ ನೀವು ಮಿಸ್ ಮಾಡ್ಕೊಳ್ತೀರಿ. ಸೊ ಮಾಡಿಬಿಡ್ರಿ ಫಟಾಫಟ್ ಅಂತ ಚಾನಲ್. ಆಮೇಲೆ ಹೋಗಿ ಮೊದಲು ನೋಡಿರಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಅದಕ್ಕೇನಂತೆ ಹೌದಲ್ರಿ. ಸೊ ಈ ಬೇವಿನ ತಪ್ಪಲನ್ನು ಸಹಿತ ನಾ ಚಲೋತ್ನಂಗೆ ಸ್ವಚ್ಛಗೆ ತೊಳ್ಕೊಂಡು ಅದನ್ನು ಸ್ವಲ್ಪ ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ಇದಕ್ಕೆ ಹಾಕ್ಕೊಂಡಿರಿ. ಒಂದು ಒಂದು ಮುಟ್ಗೆ ಅಂತ ಹೇಳ್ತೀವಿ ನಾವು, ಅಷ್ಟು ಹಾಕ್ಕೊಂಡೇನಿ ರೀ. ನೀವು ಹೆಚ್ಚು ಕಡಿಮೆ ಮಾಡ್ಕೊರಿ. ಸೊ ಇದನ್ನು ಚಲೋತ್ನಂಗೆ ಹುರ್ಕೊಳ್ರಿ. ನಾ ಇದ್ರೊಳಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ. ಸೊ ಅದು ಸಹಿತ ಇಲ್ಲಿ ಮೇನ್ ಆಗಿರುತ್ತೆ. ಸೊ ಯಾವುದೇ ಒಂದು ಏನಪ್ಪ ಅದು ಸ್ಕಿಪ್ ಮಾಡ್ದಂಗೆ ಎಲ್ಲನೂ ಹಾಕ್ರಿ. ಒಂದು ವೇಳೆ ನೀವು ಏನದು ಶುಂಠಿ ಅಥವಾ ಲವಂಗ ಹಾಕೀನಿ ನಾ ಈಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ. ಇವು ಎರಡ್ರಾಗ ಯಾವುದಾದ್ರೂ ಒಂದು ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಇದನ್ನು ಚಲೋತ್ನಾಗ ಹುರ್ಕೊಳ್ರಿ, ಕಲರ್ ಚೇಂಜ್ ಆಗೋ ತನಕ ಒಂದು ಏಳರಿಂದ ಎಂಟು ನಿಮಿಷ ಆಗುತ್ತೆ. ಇದನ್ನು ನೀವು ವಾರದಾಗ ಒಂದರಿಂದ ಎರಡು ಸರಿ ಅಪ್ಲೈ ಮಾಡಿದ್ರೆ ಸಾಕು. ಸೊ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಖರೇನ ಹಚ್ಕೊಂಡು ಒಂದು ಎರಡು ತಾಸು ಅಥವಾ ಒಂದು ತಾಸು ಬಿಡ್ರಿ ಇತ್ತು, ಅಥವಾ ಓವರ್ ನೈಟ್ ಅಂದ್ರೆ ಫುಲ್ ರಾತ್ರಿ ಹಚ್ಕೊಂಡು ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಎದ್ದು ನೀವು ಶಾಂಪೂನ ಮಾಡ್ಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Jai Hind.